Hi all, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ನಿಮ್ಮ SowndaryaChethan. ಸೊ ಹಿಂದಿನ ವ್ಲಾಗಲ್ಲಿ ನಾನು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿದ್ದೊಂದು ವ್ಲಾಗ್ ಮಾಡಿದ್ದೆ. ನೀವೇನಾದರೂ ನೋಡಿಲ್ಲ ಯಾರಾದರೂ ಅಂತ ಅಂದರೆ ಹೋಗಿ ಚೆಕ್ ಮಾಡ್ಬೋದು. ಸೊ I ಕಾರ್ಡಲ್ಲಿ ಹಾಕಿರ್ತೀನಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಗ್ಯಾಪ್ ತೊಗೊಂಡು ಮತ್ತೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ಹುಷಾರಿಲ್ಲದೆ ಇರೋ ರೀಸನ್ನು ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಆ್ಯಂಡ್ ಅದ್ರ ಜೊತೆಗೆ ವೀಡಿಯೋಸು ಕೂಡ ಯಾವುದೂ ಇಲ್ಲ, ಎಲ್ಲ ಹೊಸದಾಗಿ ಮಾಡಬೇಕು. ಈ ವಿಡಿಯೋ ಬಂದು ನನಗೆ ಆಪ್ರೇಷನ್ ಆಗೋಕ್ಕೂ ಮುಂಚೆನೇ ಮಾಡಿರೋ ಅಂಥ ವೀಡಿಯೋ. ಸೊ ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಇರೋದ್ರಿಂದ ಕಾರ್ಡ್ ಕೊಡಬೇಕಾಗಿತ್ತು. ಸೊ ರಿಲೇಟಿವ್ಸ್ಗೆ ಮತ್ತು ಫ್ರೆಂಡ್ಸ್ಗೆ. ಹಾಗಾಗಿ ಬೆಂಗಳೂರಿಗೆ ಹೋಗ್ತಾಯಿದ್ವಿ. ಆ್ಯಂಡ್ ಅಲ್ಲಿ ನನ್ನ ನಾದಿನಿ ಕೂಡ ಇದ್ದಾರೆ. ಸೊ ಅವರಿಗೆ ಮತ್ತು ನನ್ನ ಫ್ರೆಂಡ್ಗೂ ಕೂಡ ಕೊಡಬೇಕಾಗಿತ್ತು. ಸೊ ಹಾಗಾಗಿ ನಾವು ಒಂದಿನ ಅಲ್ಲೇ ಸ್ಟೇ ಆಗೋಣ ನನ್ನ ಫ್ರೆಂಡ್ ಮನೇಲಿ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ತುಂಬ ದಿನ ಆದಮೇಲೆ ಹೋಗ್ತಿರೋದು. ಸೊ ಹಾಗಾಗಿ ಅಲ್ಲಿ ಸ್ಟೇ ಆಗಿ ಆ್ಯಂಡ್ ಅದ್ರ ಜೊತೆಗೆ ಚಿಕ್ಕಪೇಟೆಗೆ ಸ್ವಲ್ಪ ಹೋಗಬೇಕಾಗಿತ್ತು. ಏನಕ್ಕೆ ಅಂತಂದರೆ ಅವ್ರ ಮನೆಗೆ ಒಂದು ದೊಡ್ಡದೊಂದು ಬುದ್ಧ ತೊಗೊಂಡಿದ್ದಾರೆ. ಸೊ ಗಾರ್ಡನ್ ಏರಿಯಾದಲ್ಲಿ ಹಾಕಬೇಕು ಅಂತ ಅಂದ್ಬಿಟ್ಟು, ಸೊ ಅದಕ್ಕೋಸ್ಕರ ಅದನ್ನು ಬುಕ್ ಮಾಡಿದರು. ನಾವು ಹೋಗೋ ದಿನ ತೊಗೋಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲಿಗೂ ಹೋಗಬೇಕಲ್ವ, ಬೆಳಿಗ್ಗೆ ಎದ್ದು ಹೋಗೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಸೊ ಸದ್ಯಕ್ಕೆ ನಾನು, ನನ್ನ ಫ್ರೆಂಡು ಮತ್ತು ಮಕ್ಕಳು ಹೋಗ್ತಾಯಿದ್ದೀವಿ. ಚೇತು ಅಲ್ಲೇ ಆಫೀಸಲ್ಲೇ ಇದ್ದಾರೆ. ಸೊ ಅಲ್ಲಿಂದ ಜಾಯ್ನ್ ಆಗ್ತಾರೆ ಕೆಂಗೇರಿಲಿ. ಸೊ ಸದ್ಯಕ್ಕೆ ನಾವು ಮಾತ್ರ ಹೋಗ್ತಾಯಿದ್ದೀವಿ. ಮಧ್ಯಾಹ್ನದಿಂದ ಏನೂ ತಿಂದಿರಲಿಲ್ಲ ಅಂದ್ಬಿಟ್ಟು ದೋಸೆ ತಿಂದ್ವಿ. ಸೊ ಅದನ್ನು ತಿನ್ಕೊಂಡು ಹೊರಟಿದ್ದೀವಿ. ಫ್ರೆಂಡ್ಸು ಅಂದಮೇಲೆ ತರಲೆ ತಮಾಷೆ ತುಂಬ ಇರುತ್ತೆ. ನಾವಂತೂ ಫುಲ್ ಎಂಜಾಯ್ ಮಾಡಿಕೊಂಡೇ ಹೋಗ್ತೀವಿ. ಯಾವಾಗಲೇ ಆಗಲಿ ಎಲ್ಲಿಗೆ ಹೋದರೂ ಅಷ್ಟೇ, ನಾವು ಫುಲ್ ಕಾಮಿಡಿ ಮತ್ತು ಸಾಂಗ್ಗಳನ್ನೆಲ್ಲ ಹಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಯಾವಾಗಲೂ ಅಷ್ಟೇ, ಎನಿ ಟೈಮ್ ನಾವು ಹಾಗೇನೇ. ಸೊ ಕಾರಲ್ಲಿ ಇದ್ದೀವಿ ಅಂತಂದರೆ ಸಾಂಗ್ ಇಲ್ಲದೆ ಯಾವತ್ತೂ ನಾವು ಹೋಗೇ ಇಲ್ಲ, ನಾವು ಮಾತಾಡದೆ ಯಾವತ್ತೂ ಹೋಗೇ ಇಲ್ಲ. ಸೊ ಆ ರೀತಿ. ಸೊ ಚೇತು ಜಾಯಿನ್ ಆದರು.
ನನ್ನ ಮಗನೇ ಬಾ ಇಲ್ಲೇ ಬಾ.
ಬಿರಿದು ನಗುವ ಸಿಹಿ ತೂಗುವಂತೆ
ಬೆಳಗಿನ ಕಾಣಲ್ಲ.
ಕಾಣಿಸ್ತಿದ್ಯಾ?
ಹಾಯ್ ಹಾಯ್ ಮಾಡೋ ನೀನು ಗೊತ್ತೇ
ಚೇತು ಬೇಗ ಬರ್ತೀನಿ ಆಫೀಸಿಂದ ಹೊರಟು ಅಂತ ಹೇಳಿದರು. ಸೊ ಹಾಗಾಗಿ ನಾವು ಐದೂವರೆಗೆಲ್ಲ ನಾವು ಕೆಂಗೇರಿಲಿದ್ವಿ. ಬಟ್ ಚೇತು ಬಂದಿದ್ದು ಸಿಕ್ಕಾಪಟ್ಟೆ ಲೇಟು, ಏಳು ಗಂಟೆ. ನಾರ್ಮಲ್ ಆಫೀಸ್ ಟೈಮ್ ಮನೆಗೆ ಹೇಗೆ ಬರ್ತಾರೋ ಹಾಗೆ ಬಂದರು. ಆಫೀಸಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತ.
ಯಾರು ನಾನು? ಯಾರು ನಾನು?
ಮಾ ಮಾವ ಮಾವ ಯಾರಮ್ಮ?
ಯಾರಪ್ಪ?
ಯಾರು?
ಹ್ಮ್ ಹ್ಮ್ ಯಾರು?
ನಾನು ಯಾರು? ನಾನು ಯಾರು?
ಅತ್ತೆ.
Very good.
ನಿಮ್
ಹೋಗಿ ಹೋಗಿ.
ನಿಮ್ಮ ಮಾಡ್ತೀನಿ ಕೊಡೋದು.
ಇಲ್ಲಿ ಲಕ್ಷ್ಮೀ ಲಕ್ಷ್ಮೀ ಚಾಕ್ಲೇಟ್ ಎಲ್ಲ ಮೆತ್ಕೊಂಡು ಲಕ್ಷ್ಮೀ. ನಮ್ಮ ನಾದಿನಿ ಮನೆಗೆ ಹೋಗಿ ಅಲ್ಲೇ ಊಟ ಮಾಡಿದ್ವಿ. ಸೊ ಊಟಕ್ಕಲ್ಲೇ ಹೇಳಿದ್ವಿ, ಹಾಗಾಗಿ ಅಲ್ಲೇ ಊಟ ಮಾಡಿಕೊಂಡು, ಅಂದರೆ ಇವರು ಏರಿಯಾ ಇರೋದು ಸ್ವಲ್ಪ ದೂರ ಇದೆ, ಸೊ ಹಾಗಾಗಿ ಅಲ್ಲೇ ಊಟ ಮಾಡಿಕೊಂಡು ನೆಕ್ಸ್ಟು ನನ್ನ ಫ್ರೆಂಡ್ ಮನೆಗೆ ಹೊರಟ್ವಿ. ಸೊ ಇಲ್ಲಿ ಇವಳು ನಮ್ಮ ನಾದಿನಿ ಮಗಳು ಹೇಗೆ ಅಂತಂದರೆ ಯಾರ ಹತ್ರನೂ ಹೋಗೋದಿಲ್ಲ ಅವ್ರ ಅಮ್ಮನ್ನ ಬಿಟ್ಟರೆ. ಸೊ ಫಸ್ಟ್ ಟೈಮ್ ಚೇತು ಹತ್ರ ಬಂದಿದ್ದಾಳೆ, ಅದೇ ಖುಷಿ ಆಯಿತು ಅವ್ರಿಗೆ. ಆ್ಯಂಡ್ ಅದಾದಮೇಲೆ ನನ್ನ ಫ್ರೆಂಡ್ಗೆ ಹೇಳಿ ಹೇಳಿದ್ವಿ ಬರ್ತೀವಿ ಅಂತ. ಸೊ ಅದಾದಮೇಲೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ವಿ, ಇಲ್ಲೇ ಇರ್ತೀವಿ ನನ್ನ ನಾದಿನಿ ಮನೇಲೇ ಅಂತ ಅಂದ್ಬಿಟ್ಟು. ಅವಳು ಒಂದು ಕಡೆ ಬರ್ತಾರೆ ಅಂತಲೂ ಇದ್ಲು, ಇನ್ನೊಂದು ಕಡೆ ಹೌದಲ್ವ ನಾದಿನಿ ಮನೆ ಹೋಗಿದ್ದಾರೆ ಅಂತ ಅಂದಮೇಲೆ ಅಲ್ಲೇ ಇರ್ತಾರೆ ಅಂದ್ಕೊಂಡು ಫುಲ್ಲು ಪಾಪ ಬೇಜಾರಾಗ್ಬಿಟ್ಟಿದ್ಲಂತೆ. ಸೊ ನಾವು ಹೋಗಿ ಸರ್ಪ್ರೈಸ್ ಕೊಟ್ವಿ. ಆ್ಯಕ್ಚುಲಿ ಅವಳ ಮನೆ ಇರೋದು ಎಲ್ಲಿ ಅಂತ ನನಗೆ ಗೊತ್ತಿರಲಿಲ್ಲ, ಬಟ್ ನನ್ನ ಫ್ರೆಂಡಿಗೆ ಗೊತ್ತಿತ್ತು. ಏಕೆಂತಂದರೆ ಅವ್ರ ಅಣ್ಣನ ಮದುವೆಗೆ ಅವನು ಹೋಗಿದ್ದ, ನಾನು ಡೈರೆಕ್ಟ್ ಚೌಟ್ರಿಗೆ ಹೋಗಿದ್ದೆ. ಇವನು ಫಸ್ಟು ಮನೆಗೆ ಹೋಗಿ ಅವ್ರ ಜೊತೆಯೇ ಹೋಗಿದ್ದ ಮದುವೆಗೆ. ಸೊ ಹಾಗಾಗಿ ಮನೆ ಗೊತ್ತಿರೋದ್ರಿಂದ ಸರ್ಪ್ರೈಸ್ ಕೊಟ್ವಿ ಅವಳಿಗೆ. ಬಟ್ ಅದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಏನಕ್ಕೆ ಅಂತ ಅಂದರೆ ಅವಳು ಏನು ಅಂದರೆ ಅವಳು ಯೂಟ್ಯೂಬರೇ, ಬಟ್ ಸಂಕೋಚ ಪಡೋದು ಜಾಸ್ತಿ ನಾನು ನಮ್ಮನ್ನು ನೋಡಿದ್ರೆ. ಸೊ ಹಾಗಾಗಿ ವೀಡಿಯೋ ಅಂತ ಬಂದರೆ ಅವಳು ಹಾಗೆ ಆಡ್ತಾಳೆ. ಸೊ ಎಸ್, ಇದು ನನ್ನ ಫ್ರೆಂಡ್ ಮನೆ, ಚೈತ್ರ ಅಂತ. ಸೊ ಅವರು ಕೂಡ ಯೂಟ್ಯೂಬರ್, ತುಂಬ ಸಲ ಹೇಳ್ತಾ ಇರ್ತೀನಿ. ಸೊ ಫೈನಲಿ ಅವ್ರ ಮನೆಗೆ ಬಂದ್ವಿ. ನನ್ನ ಮಗ ಆಲ್ರೆಡಿ ಮೊಬೈಲ್ ಇಟ್ಕೊಂಡು ಕೂತಿದ್ದಾನೆ. ಅವ್ನು ಸೈಲೆಂಟಾಗಿರಬೇಕು ಅಂದರೆ ಒಂದು ಮೊಬೈಲ್ ಕೊಡಬೇಕು, ಇಲ್ಲ ಅಂತ ಅಂದರೆ ಅವ್ರಿಗೆ ಮಕ್ಕಳು ಆಟ ಸಾಮಾನನ್ನ ಕೊಟ್ಟು ಕೂರಿಸ್ಬೇಕು ಅಷ್ಟೇ, ಎರಡೇ ಆಪ್ಷನ್ನು, ಅದು ಬಿಟ್ಟರೆ ಬೇರೆ ಇಲ್ಲ. ಆ್ಯಂಡ್ ಇದಾದಮೇಲೆ ಊಟ ಎಲ್ಲ ಮಾಡ್ಕೊ ಬಂದಿದ್ವಿ, ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಸೊ ಮಲ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ತಿದ್ದಾಳೆ. ಇಲ್ಲಿ ನೋಡಿ ಯುಕ್ತ. ಸೊ ಏನಾಯಿತು ಅಂತ ಅಂದರೆ ಅವ್ರು ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಊಟ ಮಾಡ್ದೇ ವೆಯ್ಟ್ ಮಾಡ್ಕೊಂಡು ಕೂತಿದ್ಲಂತೆ. ಸೊ ಅವಳು ಊಟ ಮಾಡಿರಲಿಲ್ಲ, ನಾವು ಹೋಗಾದ್ಮೇಲೆ ಅವರು ಊಟ ಮಾಡಿದ್ದು. ಸೊ ಅಲ್ಲಿವರೆಗೂ ಅವ್ರು ಊಟ ಮಾಡೋವರೆಗೂ ವೆಯ್ಟ್ ಮಾಡಿ ಆಮೇಲೆ ರೆಸ್ಟ್ ಮಾಡಿದ್ದಾಯಿತು. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ಆ್ಯಕ್ಚುಲಿ ನನಗಂತೂ ಇಲ್ಲಿಗೆ ಬಂದಮೇಲೆ. ಸೊ ಅಲ್ಲಿ ವೆಯ್ಟ್ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಕೂತ್ಕೊಂಡು ಸ್ವಲ್ಪ ಬೆನ್ನೆಲ್ಲ ನೋವು ಬಂದುಬಿಟ್ಟಿತ್ತು. ಅದಾದಮೇಲೆ ಇಲ್ಲಿಗೆ ಬಂದಾದಮೇಲೆ ನೈಟೆಲ್ಲ ಸ್ವಲ್ಪ ನನಗೆ ನಿದ್ದೆನೇ ಬಂದಿರಲಿಲ್ಲ. ಅದೇ ಬ್ಯಾಕ್ ಪೇಯ್ನ್ ಹೇಳಿದ್ನಲ್ಲ, ಸೊ ಬ್ಯಾಕ್ ಪೇಯ್ನ್ ಆಗಿತ್ತು. ಅದಾದಮೇಲೆ ಮಾರ್ನಿಂಗು ಅಷ್ಟೇ ಅದೇ ಥರ ಪೇಯ್ನ್ ಆಯ್ತಿತ್ತು. ಸೊ ಅದು ನೆಕ್ಸ್ಟು ನನಗೆ ಏನೋ ಕಿಡ್ನಿ ಸ್ಟೋನ್ದು ಪೇಯ್ನ್ ಸ್ಟಾರ್ಟ್ ಆಗಿದ್ದು. ಸೊ ಹಾಗಾಗಿ ವೀಡಿಯೋ ಆವತ್ತೊಂದು ದಿನವೇ, ಅಂದರೆ ಎಲ್ಲಿ ಹೋಗಿದ್ನಲ್ವ ಇಲ್ಲಿಗೆ, ಸೊ ಇಲ್ಲಿಗೆ ಹೋಗಿ ಬಂದ ದಿನ ಅಷ್ಟೇ ನಾನು ವೀಡಿಯೋ ಸ್ಟಾಪ್ ಮಾಡಿದ್ದು. ಇದುವರೆಗೂ ಒಂದು ವೀಡಿಯೋ ಕೂಡ ನಾನು ವೀಡಿಯೋ ಮಾಡಿಕೊಂಡಿಲ್ಲ. ಸೊ ಹಾಗಾಗಿ ನಾನು ಹಾಸ್ಪಿಟಲಲ್ಲಿ ಬೇರೆ ಇದ್ನಲ್ವ, ಸೊ ಅದಕ್ಕೋಸ್ಕರ ಆ ವೀಡಿಯೋ ಬಗ್ಗೆ ತಲೆನೇ ನಿಜವಾಗ್ಲೂ ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಅಯ್ಯೋ ಯೂಟ್ಯೂಬು ಯಾರು ವೀಡಿಯೋ ಅಪ್ಲೋಡ್ ಮಾಡ್ತಾರೆ ಸದ್ಯಕ್ಕೆ ನಾನು ಫಸ್ಟು ಹುಷಾರಾದರೆ ಸಾಕು ಅನ್ನೋಷ್ಟು ಬಂದುಬಿಟ್ಟಿದೆ, ಹಂಗಾಗ್ಬಿಟ್ಟಿತ್ತು ನನಗೆ. ಸೊ ಇಲ್ಲಿ ನಾಚ್ಕೊಂಡು ಊಟ ಮಾಡ್ತಿದ್ದಾಳೆ ಅವಳು, ವೀಡಿಯೋ ಮಾಡ್ತೀವಿ ಅಂತ. ರೀಸನ್ ಇಷ್ಟೇ, ಅವಳು ಮನೇಲಿ ಹೆಂಗಂದ್ರೆ ಹಂಗಿದ್ಲಲ್ವ, ಸೊ ವೀಡಿಯೋದಲ್ಲಿ ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ಅವಳು ಬೈತಾಯಿದ್ಲು, ಬೇಡ ವೀಡಿಯೋ ಮಾಡಬೇಡ ಅಂತ. ಸೊ ನಾನು ಇರಲಿ ಅಂದ್ಬಿಟ್ಟು ಒಂದು ಕ್ಯಾಪ್ಚರ್ನ ತೊಗೊಂಡೆ ಅಷ್ಟೇ.
ನಾನು ಮಾಡು. Very good, super.
ತಿಂಕ ತಿಂಕ
ತಿಂಕ, ನೀನ್ ಮಾತ್ರ ತಿಂಕಬೇಡ, ನೀನ್ ಮಾತ್ರ ತಿನ್ಬೇಡ.
ಹಣ್ಣಿನ ರಸನು ಹೀಗೆ ಇರ್ತೀಯ.
ಅವಳು ಮಾಡ್ತಿದ್ದದು ಅಲ್ಲ. ಫೋನ್ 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 ಯಾವ ಕಡೆ ಐತೆ?
ಕ್ಯಾಮ್ರಾ ಈ ಕಡೆ ಐತೆ, ಅದ್ಯಾಕೆ ಅಷ್ಟೊಂದು ಆಡ್ಕೊತಿದ್ಯಾ? ಯಾವ್ದಕ್ಕೂ ನಮ್ಮ ಹಲಟಲ್ಲಿ ನಾವ್ ಇರ್ಬೇಕಪ್ಪ.
ಇವತ್ತು ನಾನು ಚೆನ್ನಾಗಿ ಕುಡಿಬೇಕು ಅನ್ಕೊಂಡಿದ್ದೆ.
ತಿನ್ನು ತಿನ್ನು, ಓಲಿ ನೀನ್ ಮಾಡ್ತಿಲ್ಲ. ಬಡಿತಾವ್ರ ಕಣೋ, ಬಡಿತಾವ್ರ ಕಣೋ, ಸರಿಯಾಗಿ ಜಡಿತಾವ್ರೆ. ಯುಕ್ತ, ಹಾಯ್ ಏನು? ಹ್ಮ್ ಹೆಂಗಿದೆ? ಪರವಾಗಿದ್ಯಾ?
ಸೊ ಇಲ್ಲಿ ತಿಂದಿದ್ದು ನಾನ್ ವೆಜ್ ನಾನು ಲಾಸ್ಟು. ಆ್ಯಂಡ್ ಬಿರಿಯಾನಿ ಮಾಡಿದ್ಲು ಮತ್ತು ಕಬಾಬ್. ಕಬಾಬ್ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಆ್ಯಕ್ಚುಲಿ ನಾನು ಹೇಗೆ ಮಾಡ್ತೀನೋ ಅದೇ ಟೇಸ್ಟ್ ಇತ್ತು ಕಬಾಬು. ಆ್ಯಂಡ್ ಬಿರಿಯಾನಿ ಮಾಡಿದ್ಲು. ಬಿರಿಯಾನಿ ಚೇತುಗೆ ತುಂಬಾ ಇಷ್ಟ ಆಯಿತು ಆ್ಯಕ್ಚುಲಿ. ನಾ ಮನೆಗೆ ಬಂದಾದಮೇಲೂ ಕೂಡ ಬಿರಿಯಾನಿ ಅದೇ ಸೇಮ್ ಟೇಸ್ಟ್ ಮಾಡಿದ್ದೆ, ಚೇತುಗೆ ಇಷ್ಟ ಆಯಿತು. ಸೊ ಮನೆಗೆ ಬಂದಾಗ ಅಂದರೆ ಬಂದಿದ್ದ ದಿನ ಅಲ್ಲ, ಆಮೇಲೆ ಲೇಟಾಗಿ ಮಾಡಿದ್ದೆ. ಸೊ ನನ್ನ ಫ್ರೆಂಡ್ ಇನ್ವಿಟೇಷನ್ ಕಾರ್ಡ್ ಹಂಚೋದ್ರಿಂದ ಅವನು ನಾನ್ ವೆಜ್ ತಿನ್ನಲಿಲ್ಲ, ವೆಜ್ಜೇ ತಿಂದಿದ್ದ ಅವನು.
ಹೆಂಗಿದೆ ನೋಡ್ರಿ ನೋಡ್ರಿ, ನನ್ನನ್ನು ಬಿಡ್ಬಿಟ್ಟು ನಾನ್ ವೆಜ್ ಹೆಂಗೆ ತಿಂತವ್ರೆ. ನಾನು ಮಾತ್ರ ವೆಜ್ ತಿಂತಾ ಇದ್ದೀನಿ. ದೋಸೆ ತಿನ್ನಬಾರ್ದು, ಅದಕ್ಕೆ ತಿಂತಿಲ್ಲ ಅಷ್ಟೆ.
ಬಿಡುವಾ?
ಹ್ಞೂ
ಇವಳೊಬ್ಳು ಯೂಟ್ಯೂಬರು, ವಿಡಿಯೋ ಅಂತಂದ್ರೆ ಮಕ ಲಿಪ್ಸ್ಟಿಕ್. ಹೊಸ ಪ್ರತಿಭೆನ ಹೊರಗಡೆ ತರಿಸ್ತಾ ಇದ್ದೀನಿ. ಏನಂತ ಯೂಟ್ಯೂಬರ್.
Welcome to ಏನು Sowndarya Kannada vlogs YouTube
YouTube channel ಎರಡು ಒಂದೇ. ಅದನ್ನ ನೀನು Thank you.
This is for you.
ಏನು
ಸಾಕು ಅಷ್ಟೇ, ನಾವು ಬರಲ್ಲ, ತೋರ್ಸಲ್ಲ ನಾವು.
ಅವಳಿಗೆ ಈಗ ಮದುವೆ ಆಗ್ತಿದೆ, ಸೊ ಸಿಕ್ಕಾಪಟ್ಟೆ ನಾಚಿಕೆ. ಏನೈತೆ ಅಂತ ಓಪನ್ ಮಾಡೋಣ. ಇದಾಗಲ್ಲ ಕಂಡಿ, ದಪ್ಪದೈತೆ. ಚೇತು ಫುಲ್ಲು ಇಂಟ್ರೆಸ್ಟಲ್ಲಿ ಏನಿರ್ಬೋದು ಅಂತ ನೋಡ್ತವ್ರೆ ಚೇತು.
ಕೊಡಿಲ್ಲ ಮಗನೇ.
ಲಕ್ಷ್ಮಿ ಕೊಡಿಲಿ.
ಲೋ, ಎರಡರಲ್ಲೊಂದನ್ನು ಕೊಡು.
ಹಿಂಗೆ ಹಾಕೊಂಡು ಹಿಂಗೆ ಅನ್ನೋದು ಹೆಂಗೈತೆ ರೀ?
ಅದು ಬರ್ತಾ ಇಲ್ಲ.
ಇತ್ತಾಕ್ಬಿಟ್ಟಿರ ಹಂಗಲ್ಲ ಅಲ್ಲ,
ರಿಮೋಟು.
ಪ್ಯಾಕಿಂಗ್ ಚೆನ್ನಾಗಿ ಮಾಡವ್ರೆ, ಹಾಳಾಗ್ಬಾರ್ದು ಅಂತ. ಏನೋ ಇರೋ ಲಕ್ಷ್ಮಿ. ಸೊ ಬಂತು ಕಾಣಿಸ್ಬಿಡ್ತಾ ನಿಂಗೆ?
ಸರಿ ಹೋಯ್ತು.
ನಿಂಗೂನು ಅಬ್ಬಾ
ಏನದಿರು
ಹೋಯ್ತು.
ಅಬ್ಬಾ
ಅದೇನಾ?
ಎಲ್ಲ
ಫುಲ್ಲಳು ತೆಗಿಲ ಬೇಡವಾ ತೆಗಿಲ ಬೇಡವಾ, ಇದನ್ನ ಓಪನ್ ಮಾಡ್ಲಾ ಅಂತ ಕೊಡ್ತಿದ್ಲು.
ಬರ್ತೀವಿ ಇರಮ್ಮ.
ಇವರೇ ಕೊಟ್ಟಿರೋದು.
ಎದ್ದವಳ.
Thank you Shai.
ಹ್ಞೂ,
ಇಷ್ಟ ಆಯ್ತಾ?
ಎಸ್, ಚೆನ್ನಾಗಿ. ಆ್ಯಕ್ಚುಲಿ ಹುಡಾ ಬ್ಯೂಟಿ ತುಂಬ ಚೆನ್ನಾಗಿರುತ್ತೆ ಲಿಪ್ಸ್ಟಿಕ್.
ಅದೇ ಉಡು ಉಡ ಉಡ ಉಡದಲ್ಲಿ ಮಾಡಿರ್ತಾರಲ್ಲ ಅದು.
ಏ ಬೇಡ.
ಅಲಡು ಎಷ್ಟು ಒಂದು ಎರಡು ಮೂರು ಕಲರ್ ತೋರಿಸ್ತೀನಿ.
ಏಯ್ ಹೋಗೋ
ಓನಮ್ಮ ಇರೋ ಇಷ್ಟ ಇದೀನಿ ಇದು.
ಚೆನ್ನಾಗಿಲ್ಲ ಉಂಟು, ಬೇಡ. ನನ್ ಲಿಪ್ಸ್ಟಿಕ್ ಹಾಕಿಲ್ಲ, ನನ್ ಮುಖ ತೋರ್ಸಲ್ಲ.
ಹೊರಗಡೆಗೆ. ಯಾರು ಬೇಕು ನೋಡಿ ಹಿಂದೆ ಮೊದಲು ಗೋಣಿ ಟ್ರೈ ಮಾಡು.
ವಾ
ಯಾವುದು ಇಬ್ರಲ್ಲ ಒಬ್ರು ಅನ್ನೋದು ಎತ್ಕೊಳ್ರಿ.
ಏ ಎತ್ಕೋ, ನೀ ಹತ್ರ ಐತೆ ಅಂದಲ್ಲ.
ಕೈ ಎತ್ತು. ಹಾಂ,
ಎಸ್,
ಉಡ ಅಂತೆ, ಉಡದಲ್ಲಿ ಮಾಡಿರೋದು ಇದೆಲ್ಲ.
ಹುಡಾ ಬ್ಯೂಟಿ. ನಿಂಗೆ ಯಾವ್ದು ಫೇವ್ರೇಟ್? ರೆಡ್
ಸೇಮ್ ಸೇಮ್ ಕಲರ್ ಐತಲ್ಲ?
ಅಂದರೆ ಸ್ವಲ್ಪ ಡಿಫ್ರೆನ್ಸ್ ಐತೆ ಶೇಡ್ಸ್ ಅಲ್ಲಿ.
ಬಂಗಾರಿ ಕುತ್ಕೋ.
ಅದು ಬ್ಯಾಕ್ ಸೈಡ್ ಹಾಕಿರ್ತಾರೆ ಇದು. ಏನು ನಿಂದು ಸೇಮನಾ?
ಸೇಮ್, ಬಟ್ ನಂದು ಇನ್ನೂ ಸ್ವಲ್ಪ ಚಿಕ್ಕದಂತ.
ಓ ಎಷ್ಟು ಎಷ್ಟು ಇದಿದೆ ನೋಡಿ, ನಿಮಗೆಲ್ಲ ದೊಡ್ಡದು ಶೇಡ್ಸ್ನ ಕೊಡ್ತವೆ.
ಬಾ ಮಗನೇ, ಹೋಗೋಣ.
Thank you Chai.
ಇಷ್ಟ ಆಯ್ತಾ?
ಎಸ್, ಇಷ್ಟ ಆಯ್ತು ನಂಗೆ ಚೆನ್ನಾಗಿ. ಇದನ್ನೇ ಲಿಪ್ಸ್ಟಿಕ್ನ ಹಾಕೊಂಡು ತೋರಿಸ್ತೀನಿ ನಾನು. ಯಾವ್ದಾದ್ರು ನ್ಯೂಡ್ ಕಲರ್ ಹಾಕೊಳ್ಳ? ನ್ಯೂಡ್ ಬೇಡ, ಪಿಂಕ್. ಸೊ ನನ್ನ ಸ್ಕಿನ್ ಟೋನ್ಗೆ ಪಿಂಕ್ ಕಲರ್ ಮ್ಯಾಚ್ ಆಗುತ್ತೆ, ಸೊ ಪಿಂಕನ್ನ ಹಾಕೋಣ. ಸೊ ವೈಟ್ ಬಂಗಡಿ ಬಾ. ನಾನು ನನ್ನ ಮಗ ಲಿಪ್ಸ್ಟಿಕ್ ಹಾಕೊಂಡು
ಲಿಪ್ ಬಾಮ್ ಹಾಕ್ಬಿಟ್ಟು ಹಾಕು. ಲಿಪ್ ಬಾಮ್ ಹಾಕ್ಬಿಟ್ಟು ಹಾಕು.
ಏಕೆ
ಅದೊಂಥರ ಕೇಕೆ ಕೇಕೆ ಥರ ಐತೆ.
ಕೇಕಿ ಕೇಕಿ.
ಕೇಕಿ ಕೇಕಿ ಥರ ಆಯ್ತು.
ಹ್ಞೂ,
ಅಯ್ಯೋ, ನನ್ನ ಹೇರ್ ಸ್ಟೈಲ್ ಹಾಳಾಗ್ಬಿಟ್ಟೈತೆ. ಲಿಪ್ ಬಾಮ್ ಹಾಕೋ. ಮ್ಯಾಟೆ ಇಷ್ಟ ನಂಗೆ ಆ್ಯಕ್ಚುಲಿ. ಲಿಪ್ ಬಾಮ್ ಇಲ್ಲ.
I I
ನೋಡ.
ಯಾವ್ದು ಬೇಕು? ಲಿಪ್ಸ್ಟಿಕ್ ತಗೋ, ನಿಂಗೆ ಯಾವ್ದು ಬೇಕು ತಗೋ.
ತಗೊಳ. ಬೇಡವಾ?
ಯಾರು?
ಏನು?
ಹುಡಾ ಬ್ಯೂಟಿ. ತುಟಿನೇ ಝೂಮ್ ಮಾಡ್ತದೆ.
ಮಕ ಝೂಮ್ ಮಾಡಿದ್ದು, ದುಡ್ಡಿ ಎಲ್ಲ ಕಂಡು ಮಾತಾಡು.
ಚೆನ್ನಾಗೈತೆ. Nice nice lipstick. Huda Beauty.
ಹ್ಞೂ.
ಹಂಗೆ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟವ್ರು ನೋಡೋದಕ್ಕೆ ಸ್ಟ್ಯಾಚು ತರ.
ಸ್ಮೈಲ್ ಮಾಡು. ಹ್ಞೂ.
ಕೈ ಬಿಡು ನೀನು. ಸ್ಮೈಲ್. Huda Beauty.
ಹ್ಞೂ, ಚಿಕ್ಕ.
ಸೊ ಇದನ್ನ ಎತ್ಕೊಂಡು ನಮ್ಮ ಮನೆಗೆ ಇವಾಗ ಹೋಗೋದು. ಹ್ಮ್, ಬೇಡ ಬೇಡ, ಅದು ಬ್ಯಾಗ್ ಒಳಗಡೆ ಹಾಕ್ಬಿಡ್ತೀನಿ. ಇದು ಒಳಗಡೆ ಇತ್ತಾ? Thank you Chai, thank you.
Thank you, thank you.
ಗೃಹ ಪ್ರವೇಶಕ್ಕೆ ಬಂದಂಗೆ ನಾಚಿಕೆ ಎಲ್ಲ ಊರಿಂದ ಆಚೆಗೆ ಅಂತ ಹೋಗಿಸಿರ್ಬೇಕು.